ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಹಾಗೆ ನಾನು ಸೂಪರ್ ಆಗಿರುವಂತಹ ದೇವಸ್ಥಾನಕ್ಕೆ ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ಯಾವ ದೇವಸ್ಥಾನ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ನಾನಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ, ಯಾಕೆಂದರೆ ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡು ಹಾಗಿರ್ಲಿಲ್ಲ. ಹಾಗಿದ್ರೆ ನಮ್ಮ ವೀಕ್ಷಕರಿಗೆ ತೋರಿಸುವುದರ ಜೊತೆ ಜೊತೆಗೆ ನಾನು ಕೂಡ ಈ ದೇವಸ್ಥಾನವನ್ನು ನೋಡ್ಬೋದು ಅಂತ ಫುಲ್ ರೆಡಿಯಾಗಿ ಬಂದೇ ಬಿಟ್ಟೆ. ಬೆಂಗಳೂರಿನ ಮಳೆಯ ಜೊತೆ, ಚುಮು ಚುಮು ಚಳಿಯ ಜೊತೆ ನಾನು ಬೆಳಗ್ಗೆನೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತಿದ್ದೀನಿ. ಹೋಗ್ಬೇಕಾದ್ರೆ ಸಿಗುವಂತಹ ದೇವಸ್ಥಾನ ಇದು ಮೇಯ್ನಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನವಾಗಿದ್ದು, ನನಗಂತೂ ಈ ದೇವಸ್ಥಾನಕ್ಕೆ ಬರೋಕೆ ಇನ್ನೂ ಕಾಲ ಕೂಡ ಬಂದಿಲ್ಲ. ಖಂಡಿತ ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನದ ಫುಲ್ ವಿಡಿಯೋ ಮಾಡಾಕ್ತೀನಿ. ಹಾಗೆ ನೆಲಮಂಗ್ಲ ಟು ಕುಣಿಗಲ್ ರೋಡಲ್ಲಿ ಈ ದೇವಸ್ಥಾನ ಬರುವಂಥದ್ದು. ಹಾಗೆ ನೆಲಮಂಗ್ಲ ಇನ್ನು ಒಂದು ಕಿಲೋಮೀಟರ್ ಇರುವ ಹಾಗೆ ನಾವು ಹೈವೇಲಿ ಲೆಫ್ಟ್ ತಗೊಳ್ಬೇಕಾಗತ್ತೆ. ನಿಜವಾಗ್ಲೂ ನನಗಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ, ಹಾಗೆ ತುಂಬ ಖುಷಿಯಾಗಿದ್ದೀನಿ. ನೀವೀಗ ನೋಡ್ತಿದ್ದೀರಾ ಆ ದೇವಸ್ಥಾನ ನೆಲಮಂಗ್ಲ ಟು ಕುಣಿಗಲ್ ಹೈವೇಲಿ ಹೋಗ್ಬೇಕಾಗಿದ್ರೆ ಲೆಫ್ಟ್ ತಗೊಂಡು ಒಳಗಡೆ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಹೋಗ್ಬೇಕಾಗತ್ತೆ. ನೆಲಮಂಗಲದಿಂದ ಕೇವಲ ಒಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಒಳಗಡೆ ಆಗುತ್ತೆ ಈ ದೇವಸ್ಥಾನ. ನಿಜವಾಗ್ಲೂ ಹೈವೇಲಿ ನೋಡಿದಾಗ ನಾನು ಕಾಣಿಸ್ತಿತ್ತು ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗ್ಲೇಬೇಕಲ್ಲಪ್ಪ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ, ಯಾವ್ದಿರ್ಬೋದು ಅಂತ ತುಂಬ ಕುತೂಹಲದಿಂದ ಕಾಯ್ತಿದ್ದಂತಹ ದೇವಸ್ಥಾನವನ್ನ ನಿಮ್ ಜೊತೆ ನಾನು ಕೂಡ ನೋಡ್ತಿದ್ದೀನಿ. ಅದು ನನಗೆ ತುಂಬ ಖುಷಿ ಇದೆ. ನಮ್ಮ ವೀಕ್ಷಕರಿಗೆ ತೋರಿಸುವುದರ ಮುಖಾಂತರ ನಾನು ಕೂಡ ದೇವರ ದರ್ಶನದ ಭಾಗ್ಯವನ್ನ ಪಡ್ಕೊಳ್ಳೋದು ಅಂದ್ರೆ ನಿಜವಾಗ್ಲೂ ಅಷ್ಟು ಸುಲಭದ ಮಾತಲ್ಲ. ಎಲ್ಲರಿಗೂ ಎಲ್ಲ ದೇವಸ್ಥಾನಗಳನ್ನು ಸುತ್ತುವ ಭಾಗ್ಯ ಖಂಡಿತ ಸಿಗೋಲ್ಲ. ಆ ಒಂದು ಭಾಗ್ಯ ನನಗೂ ಸಿಕ್ಕಿರೋದಕ್ಕೆ ತುಂಬ ಖುಷಿ ಇದೆ. ನಿಮ್ಮ ಮುಖಾಂತರ ನಾನು ಕೂಡ ನೋಡ್ತಿರೋದಕ್ಕೆ ತುಂಬ ಖುಷಿ ಇದೆ, ಹಾಗೆ ಧನ್ಯಳು ಕೂಡ. ಈ ದೇವಸ್ಥಾನದ ಹೊರಗಡೆಯ ಭಾಗವನ್ನ ನೀವಿಲ್ಲಿ ನೋಡ್ತಿದ್ದೀರಾ. ನೇಚರ್ ಕೂಡ ತುಂಬಾನೇ ಚೆನ್ನಾಗಿದೆ. ಪ್ರಕೃತಿಯ ಜೊತೆ ಜೊತೆಗೆ ಈ ಒಂದು ದೇವರ ಬ್ಲೆಸ್ಸಿಂಗ್ ಸಿಗೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಏನು ಈ ಪ್ರಕೃತಿಯ ತಾಣದೊಳಗಡೆ ನಾ ದೇವರನ್ನ ನೋಡೋದಿದೆಯಲ್ಲ, ಸುತ್ತಮುತ್ತಲಿನ ಪ್ರಕೃತಿಯ ಮಧ್ಯೆ ದೇವಸ್ಥಾನಗಳು ಖಂಡಿತ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಖುಷಿ ಕೂಡ ಆಗುತ್ತೆ. ಈಗ ನೀವೀಗ ನೋಡ್ತಿದ್ದೀರಾ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ದೇವರ ವಿಗ್ರಹಗಳನ್ನ ನೀವಿಲ್ಲಿ ನೋಡ್ತಿದ್ದೀರಾ. ನಿಜಕ್ಕೂ ನಾನು ಧನ್ಯಳಾದೆ ಅಂತಾನೆ ಅನಿಸ್ತಿದೆ. ಅದರಲ್ಲೂ ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬಾನೇ ಜನ ಕೂಡ ಇದ್ರು. ಹಾಗೆ ತುಂಬಾನೇ ವಿಶೇಷ ಪೂಜೆ ಕೂಡ ನಡೀತಿತ್ತು. ಸುಮಾರು ಒಂದೂವರೆ ಗಂಟೆ ಕಾಯ್ದು ನಾನು ಇಲ್ಲಿ ದರ್ಶನವನ್ನ ಮಾಡಿದೆ. ಯಾಕೆಂದ್ರೆ ನನ್ನ ವೀಕ್ಷಕರಿಗೆ ದೇವರ ದರ್ಶನವನ್ನ ಮಾಡಿಸ್ಲೇಬೇಕು ಅಂತ ತುಂಬಾ ಹೊತ್ತು ಕಾಯ್ದು ಈ ದೇವರ ದರ್ಶನವನ್ನ ಮಾಡಿಸ್ತಿದ್ದೀನಿ. ಖಂಡಿತ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಖುಷಿಯಾಗ್ಲಿ. ಹಾಗೆ ಒಂದು ಸಾಂಗ್ನ ಕೂಡ ಹೇಳ್ತಾ,
ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ರಂಗನ ಕರೆಯ ಬಂದವರು, ವೇಣು ವಿನೋದನ ಪ್ರಾಣಪ್ರಿಯನ, ವೇಣು ವಿನೋದನ ಪ್ರಾಣಪ್ರಿಯನ, ಜಾಣಿಯರ ರಸನ ಕರೆಯ ಬಂದವರು ಯಾರೇ ರಂಗನ.
ಈ ದೇವಸ್ಥಾನಕ್ಕೆ ಬಂದಿದ್ದು ನನಗಂತೂ ತುಂಬ ಖುಷಿ ಇದೆ, ನಿಮಗೂ ಕೂಡ ತುಂಬ ಖುಷಿಯಾಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಹಳೆಯ ಪುರಾತನ ದೇವಸ್ಥಾನಗಳನ್ನು ತೋರಿಸೋದು ಒಂದು ಆ ದೇವರ ಅನುಗ್ರಹನ, ನಿಜವಾಗ್ಲೂ ಆ ದೇವರ ದರ್ಶನ ಭಾಗ್ಯ ಸಿಗೋದು ಖಂಡಿತ ಎಲ್ಲರಿಗೂ ಸಾಧ್ಯವಿಲ್ಲ. ಖಂಡಿತ ಆ ಒಂದು ಆ ದೇವರನ್ನ ತೋರಿಸಿ ಅಲ್ಲಿನ ಪ್ರಸಾದವನ್ನ ಸೇವಿಸಿ ನಾನು ಅಲ್ಲಿಂದ ಹೊರಟೆ. ಹಾಗೆ ಕೆಳಗಡೆ ಇನ್ನೊಂದು ಅಮ್ಮನವ್ರ ದೇವಸ್ಥಾನ ಕೂಡ ಇದೆ, ಅಲ್ಲೂ ಕೂಡ ದರ್ಶನ ಮಾಡಿ ನೀವು ಅಲ್ಲಿಂದ ಹೊರಡಬಹುದು. ಹಾಗೆ ಇದೇ ಥರದ ವಿಡಿಯೋಗಳಿಗಾಗಿ, ಕಂಟೆಂಟ್ಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮುಖಾಂತರ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಸಿಗ್ತೀನಿ. ಹಾಗೆ ನಾನು ಅಲ್ಲಿಂದ ತಿಂಡಿ ತಿಂದು ಅಲ್ಲಿಂದ ಹೊರಟೆ. ಧನ್ಯವಾದ.